ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಹಾಗೂ ಪತ್ರಿಕಾ ದಿನಾಚರಣೆಯನ್ನು ಐತಿಹಾಸಿಕವಾಗಿ ಆಚರಿಸಲಾಯಿತು. ತಾಲೂಕಿನ ವಿವಿಧ ಗ್ರಾಮಗಳ 85 ವಿದ್ಯಾರ್ಥಿಗಳಿಗೆ ಶಾಲಾ ಕಿಟ್ ಹಾಗೂ ರೈತರಿಗೆ ಸಸಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಿಟಿ ಗ್ರೂಪ್ ವತಿಯಿಂದ ಸ್ಕೂಲ್ ಬ್ಯಾಗ್, ಧ್ವನಿ ಸಂಘಟನೆಯಿಂದ ನೋಟ್ಬುಕ್ 12, ಒಂದು ಪೆನ್ ಬಾಕ್ಸ್, ಒಂದು ಕಂಪಾಸ್, ಒಂದು ಸೀಸ್ ಪೆನ್ಸಿಲ್ ಬಾಕ್ಸ್, ಎಕ್ಸಾಮ್ ಪ್ಯಾಡ್ ಒಂದು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಉದ್ಘಾಟಕರಾಗಿ ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶಕರು ಶ್ರೀ ಸುರೇಶ್ ಗುರಪ್ಪ ತಳವಾರ್ ಹಾಗೂ ಮಹಾವೀರ ಶಿಕ್ಷಣ ಸಂಸ್ಥೆ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಮಹಾವೀರ ನೀಲಜ್ಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರತಿಭಾ ಪಾಟೀಲ್, ತಾಲೂಕು ಪಂಚಾಯತ್ ಇಂಜಿನಿಯರ್ ಶಶಿಧರ್ ಬೋಸಗೋಡ್, ಗುತ್ತಿಗೆದಾರರು ಶಂಕರ್ ಗುಡಿಸಿ, ಅಧ್ಯಕ್ಷತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ರವಿ ಬಿ ಕಾಂಬ್ಳೆ, ರೈತ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ರೈತ ಸಂಘಟನೆಯ ತಾಲೂಕು ಅಧ್ಯಕ್ಷ ಸಂಜು ಹಾವನ್ನವರ್, ಸದಾಶಿವ್ ಕಾಂಬ್ಳೆ, ಶ್ರೀಕಾಂತ್ ತಳವಾರ್, ಬಾಬು ಸಾಹೇಬ್ ಪಾಂಡ್ರೆ, ಶಶಿಕೇಕರ್ ದಾಮನೆಮಠ, ಜಿಲ್ಲಾ ಕಾರ್ಯದರ್ಶಿ ಶಿವಾಜಿ ಬಾಳೇಶ್ಗೋಡ್, ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀಕಾಂತ್ ಚೌಗ್ಲಾ, ಜಿಲ್ಲಾ ಉಪಾಧ್ಯಕ್ಷರಾದ ಗಂಗಾಧರ್ ಶಿರ್ಗಾಮಿ, ತಾಲೂಕು ಗೌರವಾಧ್ಯಕ್ಷರು ರಮೇಶ್ ತಳವಾರ್, ತಾಲೂಕು ಅಧ್ಯಕ್ಷರು ಸುನೀಲ್ ಲಾಳಗೆ, ತಾಲೂಕು ಉಪಾಧ್ಯಕ್ಷರು ಸಂತೋಷ್ ಪಾಟೀಲ್, ಕಾರ್ಯದರ್ಶಿ ಶಾಂತಿನಾಥ್ ಮಗದುಮ್ಮ, ಖಜಾಂಚಿ ಮಹಾಂತೇಶ್ ಬೇವಿನಕಟ್ಟೆ, ಮೊಹಮ್ಮದ್ ಆರಿಫ್ ಪಠಾಣ್, ವಿನಾಯಕ್ ಚೌಗ್ಲಾ, ಆನೇಶ್ ಯರ್ನಾಳ್, ಶಿವು ಮಾಳಕರಿ, ಸದಾನಂದ್ ಎಂಎಚ್ ಹಾಗೂ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದಂತೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮತ್ತು ಸಾರ್ವಜನಿಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಲು ಸಹಕರಿಸಿದ ಮುಖಂಡರಿಗೆ ಹಾಗೂ ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದ ಮುದ್ದು ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ ಡಾಕ್ಟರ್ ರವಿ ಬಿ ಕಾಂಬ್ಳೆ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು. ವರದಿ ವಿದ್ಯಾಧರ್ ಕಮತೆ.
ಶ್ರದ್ಧಾ ಭಕ್ತಿ ಇಟ್ಕೊಂಡ ಆ ಪತ್ರಿಕಾ ರಂಗದ ಮೇಲೆ ವಿಶ್ವಾಸ ಬಡವರಿಗೆ, ದೀನದಲಿತರಿಗೆ, ಕೆಳಗಿದ್ದವರಿಗೆ ನ್ಯಾಯ ಒದಗಿಸಿದ್ದಾದ್ರೆ ನಿಮಗ ಅದರ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಯಾವಾಗಲೂ ನೀವು ಜನ ನಿಮ್ಮ ಮ್ಯಾಲ ಬಹಳಷ್ಟು ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಯಾವುದೋ ಒಂದು ಸುದ್ದಿ ಯಾವ ರೀತಿ ಬಿತ್ತರಿಸ್ತಾರಪ್ಪ, ಜನರಿಗೆ ಯಾವ ರೀತಿ ಮುಟ್ಟಿಸ್ತಾರಪ್ಪ ಅನ್ನುವಂಥದ್ದು ಒಂದು ನಿಮ್ಮಂತೇಳಿ ಬಹಳಷ್ಟು ಜನ ನಿಮ್ಮ ಮೇಲೆ ಆಸೆ ಇಟ್ಕೊಂಡಿರ್ತಾರೆ. ಒಂದು ಉದಾಹರಣೆ ಹೇಳ್ತೇನೆ ನಾನು. ಬೈಲಹೊಂಗಲದೊಳಗ ಬೈಲಹೊಂಗಲ ಒಂದು ಕೇಸ್ ಆಗ್ತದ. ಆ ಒಬ್ಬ ಹೆಣ್ಮಗಳ, ಅವಳು ಹೆಣ್ಮಗಳ, ಆಕಿ ಊರೊಳಗ ಜಗಳ ಮಾಡ್ಕೊಂಡ ಎಲ್ಲರಿಗೂ ಕೆಟ್ಟಿದ್ದಿರ್ತಾವ. ಊರಾಗ ಯಾರಿಗೂ ಸರಿ ಇದ್ದಿರೋದಿಲ್ಲ. ಯಾರ ಆಕಿಗೆ ಏನಾದ್ರೆ ಕೇಸ್ ಮಾಡೋದು, ಜಗಳ ಮಾಡೋದು, ಈ ರೀತಿ ಬಹಳಷ್ಟು ಕೆಲಸಗಳು ಮಾಡ್ತಿರ್ತಾಳ. ಅದನ್ನ ಒಂದ್ ದಿವ್ಸ ಏನಾಗ್ತೈತಪ್ಪ ಅಂದ್ರೆ, ಆಕೆ ಯಾರೋ ಮೇಲೆ ಒಂದು ಸಿಟ್ಟು ಇಟ್ಕೊಂಡು ಒಬ್ರು ಯಾರೋ ಟಿವಿ ಸ್ವಲ್ಪ ದುಡ್ಡು ಕೊಟ್ಟು ಕರ್ಸ್ಕೊಂಡ ಕೃತಕ ಕೂದಲ, ಅಂದ್ರೆ ಕೈಯಲ್ಲಿ ತಯಾರು ಮಾಡಿರ್ತಾರ ಕೂದಲನ್ನ ಕಿತ್ಕೊಂಡಂಗ್ ಮಾಡಿ, ಸೀರೆಲ್ಲ ಹರ್ಕೊಂಡಂಗ್ ಮಾಡಿ ಅದೊಂದು ದೊಡ್ಡ ಸುದ್ದಿ ಮಾಡಿಬಿಡ್ತಾರೆ ಒಬ್ರು ಯಾರೋ ಟಿವಿ ಅವರು. ಆ ಸುದ್ದಿಯನ್ನ ಗೃಹ ಮಂತ್ರಿಗಳು ನೋಡ್ತಾರೆ. ಟಿವಿಯಾಗ ಬಂದಂತ ಸುದ್ದಿಯನ್ನ ಗೃಹ ಮಂತ್ರಿಗಳು ನೋಡ್ತಾರೆ. ಗೃಹ ಮಂತ್ರಿಗಳು ನೋಡಿದವರು ಡೈರೆಕ್ಟ್ SP ಅವ್ರಿಗೆ ಫೋನ್ ಮಾಡ್ತಾರೆ. ಅವ್ರು ಯಾರಾದ್ರ ಆರೋಪಿಗಳನ್ನು ಇದಕ್ಕೆ ಅರೆಸ್ಟ್ ಮಾಡ್ರಿ ನೀವು. ಆ ಹೆಣ್ಮಗಳು ಏನ್ ಮಾಡ್ತಾರೆ ಅಂದ್ರೆ, ಆ ನಾಲ್ಕು ಮಂದಿ ಹೆಸರ ಕೇಸ್ ಕೊಟ್ಟು ಬಿಡ್ತಾರೋ. ಆ ನಾಲ್ಕು ಮಂದಿ ಇನ್ನ ಗೃಹ ಮಂತ್ರಿಗಳು ಹೇಳ್ತಾರಪ್ಪ, SP ಅವ್ರು ಹೇಳಿದಾರೆ ಅಂತ ಹೇಳಿ CBI case register ಮಾಡಿಬಿಡ್ತಾರೋ. ಅಮಾಯಕ ಇದ್ದಂತ ನಾಲ್ಕು ಜನ ಹೋಗಿ ಜೈಲ್ನಾಗ ಬಿಡ್ತಾರೆ. ಆ ಹೆಣ್ಮಗಳಿಗೂ ಆ ನಾಲ್ಕು ಮಂದಿಗೂ ಏನು ಸಂಬಂಧ ಇದ್ದಿರೋದಿಲ್ಲ, ಜಗಳ ಇರೋದಿಲ್ಲ. ಈ ಟಿವಿ ಅವರು ಆ ಸುದ್ದಿಯನ್ನ ಬಿತ್ತರಿಸುವ ಮುಖಾಂತರ ಅದು ಆ ನಿರಪರಾಧಿಗಳು ಆ ಅಪರಾಧಿಗಳಾಗಿ ಜೈಲಿಗೆ ಹೋಗೋ ಪ್ರಸಂಗ ಬರ್ತದೆ. ಅದಕ್ಕೆ ಟಿವಿ ಅವರಲ್ಲಿ ನಾವು ಎಲ್ಲರ ಮೇಲೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಿಜವಾದ ಸುದ್ದಿಗಳನ್ನ ಬಿತ್ತರಿಸಿ. ಏನ್ ಕರೆಕ್ಟ್ ಆಗಿರ್ತೈತಿ, ಜಾಗಕ್ಕೆ ಹೋಗಿ ಇದು ಕರೆನೋ ಸುಳ್ಳು, ಆಗೈತೋ ಇಲ್ಲೋ, ಇವ್ ಕರೆ ಹೇಳತ್ತಾನೋ ಸುಳ್ಳು ಹೇಳತ್ತಾನೋ, ಇದನ್ನ ನಾವು ಬಿತ್ತರಿಸ್ಬೇಕೋ ಬೇಡ, ಒಂದ್ ಸಲ ಅಲ್ಲ, 100 ಸಲ ಅಲ್ಲ, ವಿಚಾರ ಮಾಡಿ ನೀವು ಯಾರು ತಪ್ಪಿಸ್ತಾರಂತ ಅವರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ನೀವು ಮಾಡಬೇಕು. ನಿರಪರಾಧಿ ಯಾವುದೇ ರೀತಿಯಾದಂತ
ಬಗೆಹರಿಸಿದ್ದೇವೆ. ನಮ್ಮ ಸಂಘಟನೆಯ ಸದಸ್ಯರು ಹಾಗೂ ನಾವು ಈ ನಮ್ಮ ಭಾಗದ ಕೆಲವೊಂದು ಹಳ್ಳಿಗಳಲ್ಲಿ ನಡೆಯುತ್ತಿರುವಂತಹ ಕೆಲವೊಂದು ಅಗದಿ ಜಟಿಲವಾದಂತಹ ಸಮಸ್ಯೆಯನ್ನು ಕೂಡ ನಾವು ಬಗೆಹರಿಸುವಂತಹ ಪ್ರಯತ್ನ ಮಾಡಿದೆವು. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಈ ರೀತಿ ನಮ್ಮ ಸಂಘಟನೆ ದಾಪುಗಾಲಾಡ್ತಾ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ನಂತರ ಕಾರ್ಯಕ್ರಮದ ಖರ್ಚು ವೆಚ್ಚಗಳ ಬಗ್ಗೆ ಕೆಲವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಸುರೇಶಣ್ಣ ತವಾರ್ ಅವರು ಹೇಳಿದ್ರು, ಯಾವುದಕ್ಕೂ ಏನ್ ಹೆದರಾಕ್ ಹೋಗ್ಬೇಡ್ರಿ, ಏನೋ ಕಟ್ಟ ಕಡಿಮೆ ಇದ್ರು ನಾವು ಅದೇ ಹೋಗಿ ತಲೆ ಕೆಡಿಸ್ಕೋಬೇಡ್ರಿ, ಬ್ಯಾಗದವ್ರ ಒಂದು ಹೊರೆ ಹತ್ಕೊಂಡು ಇವತ್ತ ನಾವು ಬುಕ್ ಅವು ಇವು ಕೊಡುವಂತಹ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಟೈಮ್ ಆಗಿದೆ, ಊಟ ಬಂದಿದೆ, ಊಟದ ವ್ಯವಸ್ಥೆ ಇದೆ, ಇನ್ನೂ ಕಾರ್ಯಕ್ರಮ ಇದೆ. ನಾ ಹೆಚ್ಚಿಗೆ ಮಾತಾಡಲ್ಲ, ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ನಮಸ್ಕಾರಗಳು.